ಎಲ್ಲರಿಗೂ ನಮಸ್ಕಾರ. ನನ್ನ ದಿನನಿತ್ಯದ ಜೀವನವನ್ನು ಒಂದು ವಿಡಿಯೋ ಮಾಡಿ ನಿಮ್ಮ ಮುಂದೆ ಹಾಕ್ತಾಯಿದ್ದೀನಿ. ಬೆಳಗ್ಗೆ ಆದ ತಕ್ಷಣ 2 ಗ್ಲಾಸು ನಾನು ಬಿಸಿ ನೀರು ಕುಡಿದ್ಬಿಟ್ಟು ವಾಕಿಂಗ್ ಹೋಗ್ತೀನಿ. ಬೆಳಗ್ಗೆನೆ ವಾಕಿಂಗ್ ಹೋಗೋದು ತುಂಬ ಚೆನ್ನಾಗಿ ಅನಿಸುತ್ತೆ ನನಗೆ. ನಾನು ವಾಕಿಂಗ್ ಹೋಗುವಾಗ ದಿನನಿತ್ಯ ಹಸುಗಳು ಕೂಡ ನೋಡ್ತೀನಿ. ಅಲ್ಲಿಂದ ನಾನು ಮನೆಗೆ ಬಂದ ತಕ್ಷಣ ನಮ್ಮ ರೂಬಿನ ಒಂದು ರೌಂಡ್ ವಾಕಿಂಗ್ ಕರ್ಕೊಂಡು ಹೋಗ್ತೀನಿ. ರೂಬಿ ಕೂಡ ನಾನು ವಾಕಿಂಗಿಂದ ಬರೋದೇ ಕಾಯ್ತಾ ಇರುತ್ತೆ. ಆಮೇಲೆ ನಾನು ಬೆಳಗ್ಗೆ ಕಾಫಿ ಟೀ ಕುಡಿಯೋದಿಲ್ಲ. ಶಿವಪೂರ್ಣ ಅಂತ ಒಂದು ರಾಗಿ ಹಿಟ್ಟಿಂದ ನಾನು ಒಂದು ಗಂಜಿ ಮಾಡ್ಕೊತೀನಿ ಈ ಥರ. ಇದಕ್ಕೆ ಸಿರಿಧಾನ್ಯ ಎಲ್ಲ ಮಿಕ್ಸ್ ಮಾಡಿರ್ತಾರೆ. ಕಾಫಿ ಟೀ ಕುಡಿದ್ರೆ ನನಗೆ ಗ್ಯಾಸ್ಟ್ರಿಕ್ ಆದಂಗಾಗುತ್ತೆ. ಅದಕ್ಕೋಸ್ಕರ ಈ ರೀತಿಯಾಗಿ ಒಂದು ಗಂಜಿ ಮಾಡಿಕೊಂಡು ನಾನು ಕುಡಿತೀನಿ. ಇದು ತುಂಬ ಚೆನ್ನಾಗಿರುತ್ತೆ. ಆಮೇಲೆ ನಾನೇನು ಮಾಡ್ತೀನಿ ಅಂದರೆ, ಗಂಜಿ ಕುಡ್ದಾದ್ಮೇಲೆ ಸ್ವಲ್ಪ ಪ್ರಾಣಾಯಾಮ ಎಲ್ಲ ಮುಗಿಸ್ಬಿಟ್ಟು ಆಮೇಲೆ ಒಂದು 10 ನಿಮಿಷ ಕುತ್ಕೊಂಡ್ಬಿಡ್ತೀನಿ. ನಂಗೆ ತಕ್ಷಣ ಕೆಲಸ ಮಾಡೋಕ್ಕಾಗಲ್ಲ, ಸುಸ್ತಾಗುತ್ತೆ. ಆಮೇಲೆ ಪೂಜೆಗೆಲ್ಲ ಹೂವು ತೆಗೆದಿಡ್ತೀನಿ. ನಮ್ಮ ಕಾಂಪೌಂಡಲ್ಲೇ ಸಾಕಷ್ಟು ಗಿಡಗಳಿದೆ, ಪಾರಿಜಾತ ಹೂವು, ದಾಸವಾಳ ಎಲ್ಲ. ನೋಡಿ, ಪಾರಿಜಾತ ಗಿಡ ಇದು ತುಂಬ ವಾಸನೆ ಇರುತ್ತೆ. ದಾಸವಾಳ ಹೂವು. ಮೊನ್ನೆ ನಾನು ಈ ಗಿಡಗಳಿಂದ ಏನೇನು ಉಪಯೋಗ ಅಂತ, ಔಷಧ ಸಸ್ಯಗಳು ಅಂತ ಕೂಡ ನಾನು ವಿಡಿಯೋ ಮಾಡಿ ಹಾಕಿದ್ದೆ. ನೋಡಿ, ಪೂಜೆಗೆಲ್ಲ ಹೂವು ಕೀಳ್ತಾ ಇದ್ದೀನಿ ನಾನೀಗ. ವಾರಕ್ಕೆ 2 ದಿನ ಪೂಜೆ ಸಾಮಾನೆಲ್ಲ ನಾನು ಕ್ಲೀನಾಗಿ ದೀಪ ಎಲ್ಲ ತೊಳೆದು ಇಡ್ತೀನಿ. ಹಿತ್ತಾಳೆ ಪಾತ್ರೆ, ತಾಮ್ರದ ಪಾತ್ರೆನ ಹುಣಸೆ ಹಣ್ಣು ಜೊತೆ ಸ್ವಲ್ಪ ಉಪ್ಪು ಮಿಕ್ಸ್ ಮಾಡಿ ಉಜ್ಜಿದ್ರೆ ತುಂಬ ಚೆನ್ನಾಗಿರುತ್ತೆ. ನೋಡಿರಿ, ಇದು ತಾಮ್ರದ್ದು ತಮಗೆ ಎಷ್ಟು ಚೆನ್ನಾಗಿ ಹೊಳಿತಾ ಇದೆ. ಪೀತಾಂಬರಿ ಹಾಕಿ ನಾನು ಕ್ಲೀನ್ ಮಾಡಿದೆ, ಅದಕ್ಕಿಂತ ನನಗೆ ಹುಣಸೆಹಣ್ಣು ಚೆನ್ನಾಗಿ ಅನ್ನಿಸ್ತು. ಹುಣಸೆಹಣ್ಣು ಮತ್ತು ಸಣ್ಣ ಉಪ್ಪು ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಈ ಥರ ಹಿತ್ತಾಳೆ ಪಾತ್ರೆ, ತಾಮ್ರದ ಪಾತ್ರೆ ಎಲ್ಲ ನಾನು ತೊಳೆದಿಡ್ತೀನಿ. ಆಮೇಲೆ ನಮ್ಮ ಮನೆಯವರು ಪೂಜೆ ಎಲ್ಲ ಮಾಡ್ತಾರೆ.
ನಾನು ಕಾಫಿ ಟೀ ಜಾಸ್ತಿ ಕುಡಿಯೋದಿಲ್ಲ, ಸ್ವಲ್ಪ ಕಷಾಯಗಳನ್ನ ಭಾಳ ಮಾಡ್ಕೊತೀನಿ. ಮನೆಯಲ್ಲೇ ಸಿಗುವಂಥ ಒಂದು ಗಿಡಗಳಿಂದ ನಾನು ಕಷಾಯ ಮಾಡ್ಕೊಂಡು ಕುಡಿಯೋದು ಜಾಸ್ತಿ. ನಾನು ಮೊನ್ನೆ ಪುರಿ ಜಗನ್ನಾಥ್ ನೋಡೋಕ್ಕೆ ಹೋಗಿದ್ದೆ, ಅಲ್ಲಿಂದ ಈ ಪರ್ಸ್ಗಳನ್ನ ತಂದಿದ್ದು. ನೋಡಿ, ಪುರಿ ಜಗನ್ನಾಥಲ್ಲಿ ತಂದಿದ್ದು ಪರ್ಸು ಬರೀ 50 ರೂಪಾಯಿ. ಎಷ್ಟು ಚೆನ್ನಾಗಿದೆ ನೋಡಿ ಇದು ಪರ್ಸು. ಆಮೇಲೆ ನಾನು ಸ್ವಲ್ಪ ಕಷಾಯ ಮಾಡಿಕೊಂಡೆ. ಪುದೀನ ಮತ್ತು ದಾಸವಾಳ ಹಾಕಿ ಒಂದು ಕಷಾಯ ರೆಡಿ ಮಾಡಿಕೊಂಡೆ. ಇದು ತುಂಬ ಚೆನ್ನಾಗಿರುತ್ತೆ. ಈ ಥರ ಒಂದು ನಾವು ದಾಸವಾಳ ಹೂವಿಂದ ಟೀ ಮಾಡ್ಕೊಂಡು ಕುಡಿದ್ರೆ. ಇದಕ್ಕೆ ನಾನು ಏನೇನು ಹಾಕಿದ್ದೀನಿ ಅಂದರೆ ಪುದೀನ, ಈ ದಾಸವಾಳ ಎಲ್ಲ ಕ್ಲೀನಾಗಿ ತೊಳೆದ್ಬಿಟ್ಟು ಈ ಥರ ದಳ ಬಿಡಿಸ್ಬಿಟ್ಟು ಚೆನ್ನಾಗಿ ಕುದಿಸ್ಬೇಕು. ಇದಕ್ಕೆ ಸ್ವಲ್ಪ ಕೆಂಪು ಕಲ್ ಸಕ್ಕರೆ ಹಾಕ್ತೀನಿ. ಒಂದು ಚಿಟಿಕೆ ಉಪ್ಪು ಕೂಡ ಹಾಕಬೇಕು ರುಚಿಗೆ. ಇದೆಲ್ಲ ಚೆನ್ನಾಗಿ ಕುದಿದ ಮೇಲೆ ಅದನ್ನು ಸೋಸ್ಬಿಟ್ಟು ಸ್ವಲ್ಪ ನಿಂಬೆಹಣ್ಣಿನ ರಸ ಹಾಕ್ಕೊಂಡು ಕುಡಿದ್ರೆ ತುಂಬಾ ಅಂದರೆ ತುಂಬ ರುಚಿಯಾಗಿರುತ್ತೆ. ನೋಡಿ, ಅದೆಷ್ಟು ಚೆನ್ನಾಗಿ ಕಲರ್ ಬಿಟ್ಕೊಳ್ತೀಗ. ಎರಡು ಲೋಟ ಮಾಡಿಕೊಂಡೆ ನಾನು. ಆಮೇಲೆ ನಾನು ಬಸಳೆ ಸೊಪ್ಪಿಂದು ಒಂದು ದೋಸೆ ಮಾಡಿದೆ. ಎಲ್ಲ ಹಿಟ್ಟುಗಳನ್ನ ಹಾಕಿ ಬಸಳೆ ಸೊಪ್ಪು, ಕೆಂಪು ಬಸಳೆ ಸೊಪ್ಪನ್ನ ಸಣ್ಣಕ್ಕೆ ಹೆಚ್ಚಿಬಿಟ್ಟು ದಿಢೀರಂತ ಒಂದು ದೋಸೆ ಮಾಡಿಕೊಂಡೆ ಬೆಳಗ್ಗೆ ನಾಷ್ಟಕ್ಕೆ. ಇದಕ್ಕೆ ಚಟ್ನಿನೇ ಬೇಕಂತ ಏನಿಲ್ಲ, ಚಟ್ನಿ ಪುಡಿ ಕೂಡ ಹಾಕ್ಕೊಂಡು ತಿನ್ಬೋದು. ತುಪ್ಪ ಹಾಕ್ಕೊಂಡು ಚಟ್ನಿ ಪುಡಿ ಹಾಕ್ಕೊಂಡು ತಿಂದರೆ ತುಂಬ ರುಚಿಯಾಗಿರುತ್ತೆ. ಇದಕ್ಕೆ ನಾನು ಏನೇನು ಹಾಕಿದ್ದೀನಿ ಅಂದರೆ ಜೋಳದ ಹಿಟ್ಟು, ರಾಗಿ ಹಿಟ್ಟು, ಗೋಧಿ ಹಿಟ್ಟು, ಅಕ್ಕಿ ಹಿಟ್ಟು, ಬಸಳೆ ಸೊಪ್ಪು, ಈರುಳ್ಳಿ, ಟೊಮೊಟೊ, ಜೀರಿಗೆ, ಸಣ್ಣಕ್ಕೆ ಹಸಿಮೆಣಸಿನ್ಕಾಯಿ ಹೆಚ್ಚಾಕಿದ್ದೆ. ತುಂಬ ರುಚಿಯಾಗಿರುತ್ತೆ. ಬಸಳೆ ಸೊಪ್ಪು ಕೂಡ ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ನಾನಿದು ಯಾವ ಥರ ದೋಸೆ ಮಾಡೋದು ಅಂತ ನಾನು ಹಾಕಿದ್ದೀನಿ. ತುಂಬ ರುಚಿಯಾಗಿರುತ್ತೆ ಬಸಳೆ ಸೊಪ್ಪು ಹಿಟ್ಟಿನ ದೋಸೆ. ಇವತ್ತು ಬೆಳಗಿನ ತಿಂಡಿಗೆ ನಾನು ಇದನ್ನೇ ರೆಡಿ ಮಾಡಿಕೊಂಡಿದ್ದು. ನೋಡಿ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ಈ ದೋಸೆ. ಇದಕ್ಕೆ ಚಟ್ನಿ ಪುಡಿ ಹಾಕ್ಕೊಂಡು ತಿಂದರೆ ಹಂಗೆ ಚೆನ್ನಾಗಿರುತ್ತೆ. ಅಂದರೆ ಸ್ವಲ್ಪ ತುಪ್ಪ ಹಾಕೋಬೇಕು, ರುಚಿ ಜಾಸ್ತಿ ಆಗುತ್ತೆ ಇನ್ನೂ. ನಿಧಾನಕ್ಕೆ ತಿಂಡಿನ TV ನೋಡ್ಕೊತ ತಿಂತೀನಿ. ದಿಢೀರಂತ ರೆಡಿ ಆಗುತ್ತೆ. ಒಂದು ಕಾಲು ಗಂಟೆಗೆ ದೋಸೆ ರೆಡಿ ಮಾಡ್ಕೋಬೋದು ನಾವು. ಮೊನ್ನೆ ಕರುಂಡಿ ಮಾಡಿದ್ದೆ. ಕರುಂಡಿ, ಕಾಯಿ ಚಟ್ನಿ ಮತ್ತು ದೋಸೆ ತಿಂಡಿಗೆಲ್ಲ ರೆಡಿ ಆಯಿತು. ತಿಂಡಿ ನೋಡ್ತಾ ನಾನು ಆರಾಮಾಗಿ ಒಂದು ಅರ್ಧ ಗಂಟೆ ಕುತ್ಕೊಂಡ್ಬಿಡ್ತೀನಿ TV ಮುಂದೆ. ಆಮೇಲೆ ಮತ್ತೆ ಮಧ್ಯಾಹ್ನಕ್ಕೆ ನಿಧಾನಕ್ಕೆ ನಾನು ಅಡುಗೆ ರೆಡಿ ಮಾಡಿಕೊಂಡೆ. ಇವತ್ತು ನಾನು ಜೋಳದ ರೊಟ್ಟಿ, ಕ್ಯಾರೆಟ್ ಪಚಡಿ ಮತ್ತು ಹೀರೆಕಾಯಿ ಪಲ್ಯ ಮಾಡಿಕೊಂಡೆ. ಮಧ್ಯಾಹ್ನಕ್ಕೆ ಊಟಕ್ಕೆ ರೆಡಿ ಆಯಿತು ಇದು. ತಿಂಗಳಿಗೊಂದ್ಸಲ ನಮ್ಮದು ಕಿಟ್ಟಿ ಕೂಡ ಇರುತ್ತೆ. ವಾರಕ್ಕೊಂದ್ಸಲ ನಾವು ಭಜನೆ ಕೂಡ ಮಾಡ್ತೀವಿ. ನಮ್ಮ ಭಜನೆ ಗ್ರೂಪು ಹೆಸರು ರಾಧಾ ಮಾಧವ ಭಕ್ತ ವೃಂದ ಅಂತ. ಇಲ್ಲಿ ಗಣಪತಿ KEBಯಲ್ಲಿ ಗಣಪತಿ ದೇವಸ್ಥಾನ ಇದೆ. ಅಲ್ಲಿ ನಾವು ಶನಿ ಶನಿವಾರ ಭಜನೆಯನ್ನು ಕೂಡ ಮಾಡ್ತೀವಿ. ನೋಡಿ, ಜೋಳದ ರೊಟ್ಟಿ, ಹೀರೆಕಾಯಿ ಪಲ್ಯ, ಪಚಡಿ ಕೂಡ ಮಧ್ಯಾಹ್ನಕ್ಕೆ ರೆಡಿ ಆಯಿತು. ಆಮೇಲೆ ನನ್ನ ಫ್ರೆಂಡ್ಸ್ ಬಂದರು. ಕಾಫಿ ಮಾಡ್ತೀನಿ ಅಂತ ಅಂದರೆ ಅವ್ರು ಕಾಫಿ ಬೇಡ, ಏನಾರು ಒಂದು ಕಷಾಯ ಮಾಡಿಕೊಡು ಅಂತ ಅಂದರು. ನಾನು ಹಿಂದ್ಗಡೆ ನುಗ್ಗೆ ಸೊಪ್ಪು ಇತ್ತು, ಆ ನುಗ್ಗೆ ಸೊಪ್ಪು ಕಿತ್ಕೊಂಡ್ಬಂದು ಅವರಿಗೆ ಕಷಾಯ ಮಾಡಿಕೊಟ್ಟೆ. ಇದು ಕೂಡ ತುಂಬ ಈಸಿ ಇದೆ, ಭಾಳ ಕಷ್ಟನೇ ಇಲ್ಲ ಈ ಥರ ಕಷಾಯ ಮಾಡೋದು. ಒಂದು ಲೋಟ ನೀರು ಕುದಿಯೋಕೆ ಇಟ್ಬಿಟ್ಟು ಅದಕ್ಕೆ ನುಗ್ಗೆ ಸೊಪ್ಪು ಹಾಕಬೇಕು, ಬೆಲ್ಲ ಹಾಕಬೇಕು. ಬೆಲ್ಲ ಬೇಡ ಅಂದರೆ ಉಪ್ಪು ಬೇಕಾದ್ರೆ ಹಾಕ್ಕೋಬೋದು. ಇದನ್ನು ಚೆನ್ನಾಗಿ ಕುದ್ದಾದ್ಮೇಲೆ ಸೋಸ್ಕೊಂಡು ಕುಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಬೇಕನ್ಸಿದ್ರೆ, ನಮ್ಗೆ ಇನ್ನೂ ರುಚಿ ಬೇಕು ಅಂತ ಅನಿಸಿದರೆ ಸ್ವಲ್ಪ ಒಂದೆರಡು ಹನಿ ನಿಂಬೆಹಣ್ಣಿನ ರಸ ಹಾಕ್ಕೋಬೋದು. ಸಂಜೆ ನಾನು ಮತ್ತೆ ಒಂದು ಊಟ ಎಲ್ಲ ಆದಮೇಲೆ ಒಂದು ಅರ್ಧ ಗಂಟೆ ವಿಶ್ರಾಂತಿ ಮಾಡ್ತೀನಿ. ಆಮೇಲೆ ಸಂಜೆ ಎಲ್ಲ ಕಷಾಯ ಕುಡಿದ್ಬಿಟ್ಟು ನಾನು ನನ್ನ ಫ್ರೆಂಡ್ಸ್ ಎಲ್ಲ ಹೊರಗಡೆ ಹೋದ್ವಿ. ದಿನ ನಾನು ಸಂಜೆ ಪಿರಮಿಡ್ ಧ್ಯಾನಕ್ಕೆ ಹೋಗ್ತೀನಿ. ಅಲ್ಲಿ ವಾಕಿಂಗ್ ಮಾಡೋಕ್ಕೆ ಕೂಡ ತುಂಬ ಅನುಕೂಲ ಇದೆ ಆ ಪಾರ್ಕಲ್ಲಿ. ಸುತ್ತೂರ ಗಿಡಗಳೆಲ್ಲ ಇದೆ. ಆಮೇಲೆ ವಾಕಿಂಗ್ ಕೂಡ ಮಾಡೋಕ್ಕೆ ತುಂಬ ಅನುಕೂಲವಾಗಿದೆ ನೋಡಿ. ಇದು ಧ್ಯಾನ ಮಂದಿರ. ದಿನ ಬೆಳಗ್ಗೆ ನಾನು 5ರಿಂದ 6 ಧ್ಯಾನಕ್ಕೆ ಹೋಗ್ಬಿಟ್ಟು ಆಮೇಲೆ ಸ್ವಲ್ಪ ವಾಕಿಂಗ್ ಹೋಗೋ ಅಭ್ಯಾಸ ಮಾಡ್ಕೊಂಡಿದ್ದೀನಿ. ಸಂಜೆ ಕೂಡ ಅಷ್ಟೇ. ಸಂಜೆ ಹೊತ್ತು ತುಂಬ ಹೊತ್ತೇನು ವಾಕ್ ಮಾಡಲ್ಲ, ಒಂದು 10 ನಿಮಿಷ ವಾಕ್ ಮಾಡಿಬಿಟ್ಟು ಧ್ಯಾನ ಮುಗಿಸ್ಕೊಂಡು ಮನೆಗೆ ಬರ್ತೀನಿ. ತುಂಬ ಚೆನ್ನಾಗಿದೆ ಇದು ಪಿರಮಿಡ್. ಸುತ್ತೂರ ಪಾರ್ಕು, ಪಾರ್ಕಲ್ಲೇ ಪಿರಮಿಡ್ ಕಟ್ಟಿದ್ದಾರೆ. ಮರಗಳು ಕೂಡ ದೊಡ್ಡ ದೊಡ್ಡದಾಗಿದೆ. ನೋಡಿ ಪಿರಮಿಡು, ವಾಕಿಂಗ್ ಮಾಡಲು ಕೂಡ ಅನುಕೂಲವಾಗಿದೆ ಇಲ್ಲಿ. ನನಗೊಂದೊಂದು ಸಲ ಪಿರಮಿಡ್ ಬರೋಕ್ಕೆ ಆಗಲ್ಲ ಅಂದರೆ ಮನೆಗೆ ನಾನು ಧ್ಯಾನ ಕೂರ್ತೀನಿ. ಒಳಗಡೆ ಕೂಡ ತುಂಬ ಚೆನ್ನಾಗಿದೆ ಧ್ಯಾನಕ್ಕೆ. ಸೊಳ್ಳೆ ಬರಬಾರ್ದು ಅಂತ ಕಿಟಕಿಗಳಿಗೆಲ್ಲ ಜಾಲರಿ ಹಾಕಿದ್ದಾರೆ ನೋಡಿ. ಒಳಗಡೆ ಹೋಗೋಣ ಬನ್ನಿ, ಹೇಗಿದೆ ಅಂತ ನೋಡೋಣ. ಇಲ್ಲಿ ಕೆಲವರೆಲ್ಲ ಧ್ಯಾನಕ್ಕೆ ಕೂತಿದ್ದಾರೆ. ಸ್ನೇಹಿತರೆ, ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಲ್ವಾ? ನಮಸ್ಕಾರ.